ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ನಾವು ಕಳೆದ ತರಗತಿಯಲ್ಲಿ ಸಮೂಹ ಮಾಧ್ಯಮಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಗಣಕಯಂತ್ರದ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಮೌಲ್ಯ ಶಿಕ್ಷಣದಲ್ಲಿ ಮುಂದುವರೆದ ಭಾಗ ಮೂಲಾಧಾರಗಳನ್ನ ಮಾಡ್ತಾ ಇದ್ದೀವಿ. ಇದು ಗಣಕಯಂತ್ರ ಅನ್ನೋದು ಕೊನೆಯ ಕಾನ್ಸೆಪ್ಟ್ ಆಗಿರ್ತದೆ. ಈ ವಿಷಯನ ಸರಿಯಾಗಿ ತಿಳ್ಕೊಳ್ಳಿ. ಮಾನವನ ಇಂದಿನ ಎಲ್ಲ ಕಾರ್ಯಗಳು ಅತ್ಯ ಸಾಧನವಾಗಿದೆ. ಹಾಗೆಯೇ ಬೋಧನೆಯಲ್ಲಿ ಸಹ ಸಾಕಷ್ಟು ಪ್ರಮಾಣದಲ್ಲಿ ಇಂದು ಗಣಕಯಂತ್ರವನ್ನು ಬಳಸಿಕೊಳ್ಳಲಾಗುತ್ತಿದೆ. ಅದರಲ್ಲಿ ವಿದ್ಯಾರ್ಥಿಗಳ ಸ್ವಕಲಿಕೆ ಮತ್ತು ಮೌಲ್ಯಮಾಪನಕ್ಕೆ ತುಂಬ ಸಹಕಾರಿಯಾಗಿದೆ. ಇತಿಹಾಸ ಪಾಠಗಳಿಗೆ ಸಂಬಂಧಿಸಿದ ವಿವಿಧ ರೀತಿಯ ಆಕರಗಳು ಹೇರಳವಾಗಿ ಲಭ್ಯ ಇವೆ. ಹಾಗೆಯೇ ಇಂಟರ್ನೆಟ್ಗಳ ಮೂಲಕ ಪ್ರಪಂಚದ ವಿವಿಧ ಐತಿಹಾಸಿಕ ಮತ್ತು ಪ್ರಚಲಿತ ವಿಷಯಗಳಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಪಡೆದು ಶಿಕ್ಷಕ ಬೋಧನಾ ವೇಳೆಯಲ್ಲಿ ತಿಳಿಯಬಹುದಾಗಿದೆ. ವಿದ್ಯಾರ್ಥಿಗಳು ತಮ್ಮ ವಿರಾಮ ವೇಳೆಯಲ್ಲಿ ಈ ರೀತಿ ಜ್ಞಾನಾಭಿವೃದ್ಧಿ ಮಾಡಿಕೊಳ್ಳಲು ಅವಕಾಶವಿದೆ. ಅನುಕೂಲಗಳು: ಬೋಧನೆಗೆ ಬೇಕಾದ ಬೋಧನಾ ಸಾಮಗ್ರಿಗಳನ್ನು ಸಿದ್ಧಪಡಿಸಿಕೊಳ್ಳಲು ಸಹಾಯಕವಾಗಿದೆ. ವಿದ್ಯಾರ್ಥಿಗಳ ಪ್ರತಿಷ್ಠಿತ ಪುನರ್ಬಲನ ನೀಡಲು ಉಪಯುಕ್ತ ಸಾಧನವಾಗಿದೆ. ವಿದ್ಯಾರ್ಥಿಗಳ ಪರೀಕ್ಷೆಗಳ ಸಂರಚನೆ, ಅಂಕ ಎಣಿಕೆ, ವಿಶ್ಲೇಷಣೆಯನ್ನು ಮಾಡಲು ನೆರವಾಗುವುದು. ವಿದ್ಯಾರ್ಥಿ ಮತ್ತು ಶಿಕ್ಷಕರ ಸ್ವಯಂ ಕಲಿಕೆಯಲ್ಲಿ ಸಾಮಗ್ರಿಗಳನ್ನು ಬಳಸಿಕೊಳ್ಳಲು ನೆರವಾಗುವುದು. ಸಮರ್ಪಕ ಸಾಧನ ಸಾಮಗ್ರಿಗಳ ಮೂಲಕ ನಿರ್ದಿಷ್ಟ ಬೋಧನಾ ಉದ್ದೇಶಗಳ ಸಾಧನೆ ಮಾಡಲು ಉಪಯುಕ್ತವಾಗಿದೆ. ವಿದ್ಯಾರ್ಥಿಗಳ ಪ್ರಗತಿಯ ಬಗ್ಗೆ ವಿಶ್ಲೇಷಣೆ ಮಾಡಲು ಹಾಗೂ ವರದಿಯನ್ನು ಒಪ್ಪಿಸಲು ನೆರವಾಗುವುದು. ಅನಾನುಕೂಲಗಳು: ಇದು ವೆಚ್ಚದಾಯಕವಾದದ್ದು. ಇದು ವೈಯಕ್ತಿಕ ವೇಗದ ಕಲಿಕೆಯಾಗಿರುವುದರಿಂದ ವಿದ್ಯಾರ್ಥಿ ಸೋಮಾರಿತನದಿಂದ ಸುಮ್ಮನೆ ಕುಳಿತಿದ್ದರೂ ಪತ್ತೆಯಾಗುವುದಿಲ್ಲ. ಎಲ್ಲ ವಿದ್ಯಾರ್ಥಿಗಳು ಒಂದೇ ಮಟ್ಟದ ವಿಷಯಗಳನ್ನು ಕಲಿಯುವುದರಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳು ಕಂಪ್ಯೂಟರ್ ಪಾಠಗಳ ಮಟ್ಟವನ್ನು ಬೀರುವುದು ಸಾಧ್ಯವಿದ್ದರೆ ಅದಕ್ಕೆ ಅವಕಾಶವಿರುವುದಿಲ್ಲ. ಅದಕ್ಕೆ ತಜ್ಞರಾದ ಕಾರ್ಯಕ್ರಮ ನಿಯೋಜಕರು ಹೆಚ್ಚಿನ ಸಂಖ್ಯೆಯಲ್ಲಿರಬೇಕು. ಅಂಥವರು ಅಷ್ಟೊಂದು ಸಂಖ್ಯೆಯಲ್ಲಿ ದೊರೆಯುವುದು ಹಾಗೂ ಅವರಿಗೆ ಯೋಗ್ಯ ವೇತನ ಕೊಡುವುದು ಕಷ್ಟ ಆಗುತ್ತದೆ. ಸಲಹೆಗಳು: ವೃತ್ತಪತ್ರಿಕೆಗಳು ಶಿಕ್ಷಣದ ಪ್ರಸಾರದಲ್ಲಿ ಬಹಳ ಮಹತ್ವದ ಕಾರ್ಯ ಮಾಡುತ್ತವೆ. ಸಮಾಜದಲ್ಲಿ ನಡೆಯುವ ಕೆಟ್ಟ ಕೆಲಸಗಳನ್ನು ಪತ್ರಿಕೆಗಳು ಬಯಲಿಗೆಳೆಯುತ್ತವೆ. ವಿಶ್ವದಲ್ಲಿ ಯಾವುದೇ ಭಾಗದಲ್ಲಿ ಕಾಣಬಹುದಾದ ಪ್ರತಿಭೆಯನ್ನು ಗುರುತಿಸಿ ಏಕಕಾಲದಲ್ಲಿ ಲಕ್ಷಾಂತರ ಜನರಿಗೆ ತಲುಪಿಸುತ್ತದೆ. ಚಲನಚಿತ್ರಗಳು ಶಿಕ್ಷಣ ನೀಡುವ ಮೂಲಕ ದೃಕ್ಶ್ರವಣ ಮಾಧ್ಯಮವಾಗಿದೆ. ದೂರದರ್ಶನವು ರೇಡಿಯೋಗಿಂತ ಹೆಚ್ಚು ಉತ್ತಮ ಶೈಕ್ಷಣಿಕ ಮಧ್ಯವರ್ತಿಯಾಗಿದೆ. ಜನರಿಗೆ ಮನೆಯಲ್ಲಿಯೇ ಮನರಂಜನೆ ದೊರೆಯುತ್ತದೆ. ತರಗತಿಯಲ್ಲಿ ಉಪಾಧ್ಯಾಯರು ಮಾಡಬೇಕಾದ ಬೋಧನೆಯನ್ನು ಬಾನುಲಿ ಮಾಡುತ್ತದೆ. ಶಿಕ್ಷಕರಿಗೆ ಉಪಯೋಗವಾದ ನವೀನ ಮತ್ತು ವಿಶಾಲವಾದ ದೃಷ್ಟಿಯನ್ನು ಕೊಡುವ ಮತ್ತು ವಿಶೇಷವಾದ ರೀತಿಯಲ್ಲಿ ಪ್ರದರ್ಶಿಸುವ ಕಾರ್ಯಕ್ರಮವನ್ನು ಬಾನುಲಿ ಮಾಡಬೇಕು. ವೃತ್ತಪತ್ರಿಕೆಗಳು ಶಿಕ್ಷಣದ ಪ್ರಸಾರದಲ್ಲಿ ಬಹಳ ಮಹತ್ವದ ಕಾರ್ಯ ಮಾಡುತ್ತಿವೆ. ನಿಷ್ಕ್ರಿಯ ಶಿಕ್ಷಣದ ಪ್ರತಿನಿಧಿಗಳಲ್ಲಿ ಇದು ಬಹಳ ಹಳೆಯದು. ಇವು ಇಂದು ಎಲ್ಲ ದೇಶಗಳಲ್ಲಿ ವ್ಯಾಪಕವಾಗಿ ಹರಡಿವೆ. ಸಾಕ್ಷರತೆಯ ಪ್ರಮಾಣ ಹೆಚ್ಚು ಇರುವ ರಾಷ್ಟ್ರಗಳಲ್ಲಿ ಇವುಗಳ ಪ್ರಭಾವ ಹೆಚ್ಚು. ಆದರೆ ಭಾರತದಲ್ಲಿ ಅಕ್ಷರಸ್ಥರ ಪ್ರಮಾಣ ಕಡಿಮೆ ಇರುವುದರಿಂದ ಓದುಗರ ಸಂಖ್ಯೆಯೂ ಕಡಿಮೆ. ಇಲ್ಲಿ ಪತ್ರಿಕೆಗಳು ಅಷ್ಟೊಂದು ಪ್ರಭಾವಶಾಲಿಯಾಗಿ ಕೆಲಸ ಮಾಡಲಾರವು. ಸಾಪ್ತಾಹಿಕ, ಮಾಸಿಕ ವಿಶೇಷ ಸಂಚಿಕೆ ಮುಂತಾದವುಗಳನ್ನೆಲ್ಲ ವೃತ್ತಪತ್ರಿಕೆಗಳೆನಿಸಿಕೊಳ್ಳುತ್ತವೆ. ದಿನಪತ್ರಿಕೆಗಳು ಜಗತ್ತಿನಲ್ಲಿ ಪ್ರಚಲಿತ ಸುದ್ದಿಗಳಿಗೆ ಮಹತ್ವದ ಮಹತ್ವ ಕೊಡುತ್ತವೆ. ಇನ್ನುಳಿದವು ವಿಶಿಷ್ಟ ಕ್ಷೇತ್ರಗಳಿಗೆ ಸಂಬಂಧಿಸಿರುತ್ತವೆ. ಮುದ್ರಣ ಮಾಧ್ಯಮಗಳು: ದಿನಪತ್ರಿಕೆಗಳು, ನಿಯತಕಾಲಿಕೆಗಳು, ಗ್ರಂಥಗಳು, ಕರಪತ್ರಗಳು, ಭಿತ್ತಿಪತ್ರಗಳು, ಸೂಕ್ತಿ ಸುಭಾಷಿತಗಳು, ಘೋಷಣೆಗಳು ಮುಂತಾದವುಗಳನ್ನು ಒಟ್ಟಾಗಿ ಮುದ್ರಣ ಮಾಧ್ಯಮಗಳು ಅಂತ ಹೇಳ್ತೀವಿ. ಮಕ್ಕಳಲ್ಲಿ ಮೌಲ್ಯ ಜಾಗೃತಿಯನ್ನು ಬೆಳೆಸುವಲ್ಲಿ ಇವುಗಳ ಪಾತ್ರ ಹಿರಿದು. ವಿವಿಧ ಮೌಲ್ಯಗಳಿಗೆ ಸಂಬಂಧಿಸಿದಂತೆ, ಮೌಲ್ಯ ಜಿಜ್ಞಾಸೆಗೆ ಸಂಬಂಧಿಸಿದಂತೆ, ಮೌಲ್ಯಗಳ ಸಂಘರ್ಷ ಸನ್ನಿವೇಶಗಳಿಗೆ ಸಂಬಂಧಿಸಿದಂತೆ ಇವುಗಳಲ್ಲಿ ಒಂದಿಲ್ಲೊಂದು ವಿಚಾರ ನಿಯಮಿತವಾಗಿ ಪ್ರಕಟವಾಗುತ್ತಾ ಇರುತ್ತದೆ. ಮೌಲ್ಯಾಧಾರಿತ ಕತೆ, ಕವನ, ಸಾಹಿತ್ಯ, ಲೇಖನ, ಪ್ರಬಂಧ, ಪ್ರಚಲಿತ ವಿದ್ಯಮಾನಗಳು, ಜನಾಭಿಪ್ರಾಯ ಸಂಗ್ರಹ ಇವೇ ಮೊದಲಾದ ವಿಚಾರಗಳ ಪ್ರಕಟಣೆಯಿಂದ ಮುದ್ರಣ ಮಾಧ್ಯಮಗಳು ಮೌಲ್ಯಗಳನ್ನು ರೂಪಿಸಿಕೊಳ್ಳುತ್ತದೆ. ಮಕ್ಕಳು ಮನೆಯಲ್ಲಿ ಅಥವಾ ಶಾಲೆಯಲ್ಲಿ ಅಥವಾ ಸಾರ್ವಜನಿಕ ಗ್ರಂಥಾಲಯಗಳಲ್ಲಿ ಇವುಗಳನ್ನು ಓದುವುದರಿಂದ ಅವುಗಳಲ್ಲಿ ಪ್ರಚ್ಛನ್ನವಾಗಿರುವ ಮೌಲ್ಯಗಳು ಮಕ್ಕಳ ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರುತ್ತದೆ. ಇನ್ನು ಕರಪತ್ರಗಳು, ಭಿತ್ತಿಪತ್ರಿಕೆಗಳು, ಘೋಷಣೆಗಳು, ಸೂಕ್ತಿ ಸುಭಾಷಿತಗಳು ವರ್ತಮಾನ ಪತ್ರಿಕೆಗಳಿಗೆ ತಕ್ಕಂತೆ ಸಾರ್ವಕಾಲಿಕ ಮೌಲ್ಯಗಳಿಗೆ ಸಂಬಂಧಿಸಿದಂತೆ ಸಾರ್ವಜನಿಕ ಜನಜಾಗೃತಿ ಮೂಡಿಸುತ್ತಲೇ ಇರುತ್ತದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಕರಪತ್ರಗಳು, ಭಿತ್ತಿ ಪತ್ರಿಕೆಗಳು, ಘೋಷಣೆಗಳು, ಸೂಕ್ತಿ ಸುಭಾಷಿತಗಳು ವರ್ತಮಾನ ಸಂದರ್ಭಗಳಿಗೆ ತಕ್ಕಂತೆ ಸಾರ್ವಕಾಲಿಕ ಮೌಲ್ಯಗಳಿಗೆ ಸಂಬಂಧಿಸಿದಂತೆ ಸಾರ್ವಜನಿಕ ಜನಜಾಗೃತಿ ಮೂಡಿಸುತ್ತಲೇ ಇರುತ್ತದೆ. ಸಾರ್ವಜನಿಕ ಸ್ಥಳಗಳಲ್ಲಿ, ಸಾರ್ವಜನಿಕ ಸಮಾರಂಭಗಳಲ್ಲಿ ಇವುಗಳ ಪ್ರದರ್ಶನ ಮತ್ತು ಬಳಕೆ ವ್ಯಾಪಕವಾಗಿರುತ್ತದೆ. ಮಕ್ಕಳು ಇವುಗಳನ್ನು ಸೂಕ್ಷ್ಮವಾಗಿ ಅವಲೋಕಿಸುವುದರಿಂದ ಅಥವಾ ಮಕ್ಕಳ ಮನಸ್ಸು ಈ ಬಗೆ ಆಕರ್ಷಣೆಗಳತ್ತ ಸೆಳೆಯುವುದರಿಂದ ತಾನೇ ತಾನಾಗಿ ಅದರಲ್ಲಿ ಮೌಲ್ಯಗಳ ವಿಕಾಸವಾಗುತ್ತದೆ. ಒಟ್ಟಿನಲ್ಲಿ ವಚನಾಭಿರುಚಿ ಮತ್ತು ಸೂಕ್ಷ್ಮ ನಿರೀಕ್ಷಣಾ ಸಾಮರ್ಥ್ಯಗಳ ಸಂವರ್ಧನೆಯಿಂದ ಮುದ್ರಣ ಮಾಧ್ಯಮಗಳನ್ನು ಮೌಲ್ಯಗಳ ಗುಣ ಗ್ರಹಣಕ್ಕೆ ಹೇಗೆ ಪರಿಣಾಮಕಾರಿಯಾಗಿ ದುಡಿಸಿಕೊಳ್ಳಬಹುದು ಎಂಬುದನ್ನು ಅರಿಯಬಹುದಾಗಿದೆ. ಅಕ್ಷರ ಸಂಸ್ಕೃತಿಯ ಹರಿಕಾರರಾದ ಮುದ್ರಣ ಮಾಧ್ಯಮಗಳು ಮೌಲ್ಯವರ್ಧನೆಯಲ್ಲಿ ಸಾಂಸ್ಕೃತಿಕ ರಾಯಭಾರಿಯಾಗಿ ಕಾರ್ಯನಿರ್ವಹಿಸುವುದರಲ್ಲಿ ಅನುಮಾನವಿಲ್ಲ. ಕುರಾನ್, ಬೈಬಲ್, ಭಗವದ್ಗೀತೆ, ಗ್ರಂಥ ಸಾಹೇಬ ಮೊದಲಾದ ಗ್ರಂಥಗಳನ್ನು ಧರ್ಮಗ್ರಂಥಗಳು ಎಂದು ಕರೆಯುತ್ತಾರೆ. ಜಗತ್ತಿನ ಪವಿತ್ರ ಗ್ರಂಥಗಳ ಕೂಲಂಕುಷವಾದ ಅಭ್ಯಾಸವು ಹಲವಾರು ಮೌಲ್ಯಗಳು ಎಲ್ಲ ಧರ್ಮಗಳಲ್ಲಿಯೂ ಸಮಾನವಾಗಿದೆ ಎಂದು ತಿಳಿಸುತ್ತದೆ. ಸರ್ವಧರ್ಮ ಸಮನ್ವಯ, ಧಾರ್ಮಿಕ ಸಹಿಷ್ಣುತೆಯ ಅರಿವನ್ನು ಮೂಡಿಸುತ್ತದೆ. ಪ್ರಮುಖವಾಗಿ ಇದು ಐದು ಮೂಲಭೂತ ಮೌಲ್ಯಗಳಾದ ಸತ್ಯ, ಸದ್ವರ್ತನೆ, ಶಾಂತಿ, ಪ್ರೇಮ, ಅಹಿಂಸೆಗಳು ಎಷ್ಟು ಮಹತ್ವಪೂರ್ಣವಾಗಿವೆ ಎಂಬುದನ್ನು ದೇವನೊಬ್ಬ ನಾಮ ಹಲವು ಎನ್ನುವುದರ ಮೂಲಕ ಎತ್ತಿ ಹಿಡಿಯುತ್ತವೆ. ಮಾನವನು ಉತ್ತಮ ಜೀವನ ನಡೆಸಲು, ಸೃಷ್ಟಿ ಮತ್ತು ಸಮಷ್ಟಿಯ, ವ್ಯಷ್ಟಿ ಮತ್ತು ಸಮಷ್ಟಿಯ ಹಿತವನ್ನು ಕಾಪಾಡಲು, ದಿವ್ಯಶಕ್ತಿಯ ಸರ್ವವ್ಯಾಪಕತೆಯನ್ನು ಮನಗಾಣಲು ಧರ್ಮಗ್ರಂಥಗಳ ಅಧ್ಯಯನ ಶಾಲಾ ಹಂತದಲ್ಲಿ ಅಪೇಕ್ಷಣೀಯ ಆಗಿದೆ. ಇಲ್ಲಿ ಅಧ್ಯಾಪಕನೇ ನೇರವಾಗಿ ವಿವಿಧ ಧರ್ಮ ಗ್ರಂಥಗಳಲ್ಲಿ ಸರ್ವಧರ್ಮವಾಗಿರುವ ವಾಕ್ಯ ವೃಂದಗಳ ಮೌಲ್ಯಗಳನ್ನು ಆಯ್ದು ತಂದು ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿ ಎಲ್ಲ ಧರ್ಮಗಳ ತತ್ವಗಳೂ ಒಂದೇ, ಕವಲುಗಳು ಮಾತ್ರ ಬೇರೆ ಬೇರೆ ಎಂದು ಮನಗಾಣಿಸಬಹುದು. ಅಥವಾ ವಿದ್ಯಾರ್ಥಿಗಳಿಗೆ ವಿವಿಧ ಧರ್ಮಗಳ ಗ್ರಂಥಗಳನ್ನು ಒದಗಿಸಿ ವಿವಿಧ ಮೌಲ್ಯಗಳಿಗೆ ಸಂಬಂಧಿಸಿದ ಅಂಶಗಳನ್ನು ತೆಗೆದು ಆಯ್ದು ತೆಗೆಯಲು ಸೂಚಿಸಿ ತಾನು ಹೇಳಿದ ನಿರ್ದೇಶಕನಾಗಿ ಅಗತ್ಯ ಬಿದ್ದಲ್ಲಿ ವಿದ್ಯಾರ್ಥಿಗಳೇ ಗ್ರಂಥಾಲಯಗಳಲ್ಲಿ ವಿವಿಧ ಧರ್ಮ ಗ್ರಂಥಗಳನ್ನು ಹುಡುಕಿ ಅವಶ್ಯಕ ವಾಕ್ಯವೃಂದಗಳನ್ನು ಆಯ್ದು ತಂದು ಪ್ರಸ್ತುತಪಡಿಸಲು ಅವಕಾಶ ಮಾಡಿ ಕೊಡಬಹುದು. ಶಾಲೆಗಳಲ್ಲಿ ಪ್ರಾರ್ಥನಾ ಸೇವೆಯಂತಹ ಕಾರ್ಯಕ್ರಮಗಳನ್ನು ಸಂಘಟಿಸಿ ಅದನ್ನು ಹೆಚ್ಚು ಫಲಪ್ರದವಾಗುವಂತೆ ಮಾಡಬಹುದು. ಮೊದಲಿಗೆ ಧರ್ಮ ಗ್ರಂಥಗಳ ಪಠನ, ಬಳಿಕ ಅರ್ಥ ನಿರೂಪಣೆ, ನಂತರ ಅಭಿಪ್ರಾಯ ನಿವೇದನೆ, ಕೊನೆಯಲ್ಲಿ ಧರ್ಮಗ್ರಂಥಗಳಲ್ಲಿ ಉಲ್ಲೇಖವಾಗಿರುವ ಮೌಲ್ಯಗಳ ಏಕರೂಪತೆಯನ್ನು ಮನಗಂಡು ಸಾಮಾನ್ಯೀಕರಣ ಮಾಡಬೇಕು. ವಿಚಾರ ಸಂಕಿರಣ, ಚರ್ಚಾಗೋಷ್ಠಿ, ಗುಂಪು ಗುಂಪು ಚರ್ಚೆಯ ಮೂಲಕವೂ ಇವನ್ನು ಸಾದರಪಡಿಸಬಹುದು. ವಿದ್ಯಾರ್ಥಿಗಳು ಅಧ್ಯಾಪಕರ ಸಲಹೆ ಸಹಕಾರದೊಂದಿಗೆ ಮುಕ್ತ ಮಾತುಕತೆ ನಡೆಸಿ ಖಚಿತ ತೀರ್ಮಾನಕ್ಕೆ ಬರಬೇಕು. ಧರ್ಮ ಗ್ರಂಥಗಳ ಪಠಣವು ವಿದ್ಯಾರ್ಥಿಗಳ ಮೌಲಿಕ ಚಿಂತನೆಗೊಂದು ಸ್ಪಷ್ಟ ದಿಕ್ಕು, ಗುರಿ, ಆಯಾಮವನ್ನು ಒದಗಿಸುತ್ತದೆ. ವಿದ್ಯಾರ್ಥಿಗಳು ತಮ್ಮಲ್ಲಿರುವ ಸಂಶಯ, ಭಿನ್ನಾಭಿಪ್ರಾಯಗಳ ಪೂರ್ವಗ್ರಹಗಳನ್ನು ಬದಿಗೊತ್ತಿ ಸಾಮಾಜಿಕ, ಧಾರ್ಮಿಕ ಸ್ವಾಸ್ಥ್ಯ ಕಾಪಾಡಲು ಧಾರ್ಮಿಕ ಗ್ರಂಥಗಳ ಮಹತ್ವವನ್ನು ಅರಿಯಲು ಸಹಾಯಕವಾಗುತ್ತದೆ. ಒಟ್ಟಿನಲ್ಲಿ ಅಧ್ಯಾಪಕನೇ ವಿದ್ಯಾರ್ಥಿಗಳಿಗೆ ಮಾಹಿತಿ ಒದಗಿಸುವ ಮೂಲಕ ಅಥವಾ ವಿದ್ಯಾರ್ಥಿಗಳೇ ಸ್ವಯಂ ಅನುಭವ ಪಡೆಯುವಂತೆ ಮಾಡುವುದರ ಮೂಲಕ ಪವಿತ್ರ ಗ್ರಂಥಗಳ ವಾಕ್ಯವೃಂದವನ್ನು ಉಲ್ಲೇಖಿಸಿ ಮೌಲ್ಯ ಶಿಕ್ಷಣವನ್ನು ಪರಿಣಾಮಕಾರಿಯಾಗಿ ನೀಡಲು ಸಾಧ್ಯವಿದೆ. ಮುಖ್ಯವಾಗಿ ಸರ್ವಧರ್ಮಗಳಲ್ಲಿ ಸಾಮಾನ್ಯವಾಗಿರುವ ಮೂಲ ಸೌಕರ್ಯಗಳನ್ನು ವಿದ್ಯಾರ್ಥಿಗಳು ಆಧಾರ ಸಹಿತ ಅರಿಯುವಂತೆ ಮಾಡಿ ಎಳೆಯ ವಯಸ್ಸಿನಿಂದಲೇ ಸರ್ವ ಸಮಾನತೆ, ಸಹೋದರತೆ, ಸಹಬಾಳ್ವೆ, ವಿಶ್ವ ಬಂಧುತ್ವ, ಅಂತಾರಾಷ್ಟ್ರೀಯ ತಿಳುವಳಿಕೆ, ಸಮಷ್ಟಿ ಪ್ರಜ್ಞೆಗಳು ದಟ್ಟವಾಗಿ ಬೇರೂರುವಂತೆ ಮಾಡಬಹುದು. ಜೊತೆಗೆ ವಿದ್ಯಾರ್ಥಿಗಳಿಗೆ ಸರ್ವಧರ್ಮ ಸಮ್ಮೇಳನಗಳ ಆಶಯವನ್ನು, ಅವುಗಳ ಧ್ಯೇಯ, ಅಂತರಾರ್ಥವನ್ನು ಸ್ಪಷ್ಟಪಡಿಸಬಹುದು. ಒಂದೇ ವಾಕ್ಯದಲ್ಲಿ ಹೇಳುವುದಾದರೆ, ವಿಶ್ವಮಾನವ ಸಂದೇಶದ ಕವಿವಾಣಿಗೆ ಸರ್ವೇ ಜನಃ ಸುಖಿನೋ ಭವಂತು ಎಂಬ ಸದಾಶಯದ ದೂರದೃಷ್ಟಿಗೆ 1991ರ ವಿಶ್ವಧರ್ಮ ಸಮ್ಮೇಳನದ ವಿವೇಕವಾಣಿಗೆ ಹೊಸ ಚಾಲನೆಯನ್ನು ನೀಡಬಹುದಾಗಿರುತ್ತದೆ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಮಾಹಿತಿ ಮತ್ತು ಸಂಪರ್ಕ ಮಾಧ್ಯಮ, ಸಂಪರ್ಕ ತಂತ್ರಜ್ಞಾನ ಅಂದರೆ ಗಣಕಯಂತ್ರ ಮತ್ತು ಅಂತರ್ಜಾಲ ಇವುಗಳ ಬಗ್ಗೆ ಸ್ವಲ್ಪ ಡೀಪಾಗಿ ತಿಳ್ಕೊಳ್ಳೋಣ. Thank you, thank you very much.